ಎಲ್ಲಮ್ಮ, ನಮ್ಮ ಮದುವೆ ಆಗಿದೆ ಅಂದರೆ ನನ್ನ ಕೈಯಲ್ಲಿ ಇನ್ನೂ ನಂಬೋದಕ್ಕೆ ಆಗ್ತಾ ಇಲ್ಲ. ಅದರಲ್ಲೂ ನೀನು ನನ್ನ ಪಕ್ಕ ನಿಂತಿದೀಯ, ನನ್ನ ಹೆಂಡತಿಯಾಗಿ. ಇದನ್ನೆಲ್ಲ ನಂಬಬೇಕೋ ಬೇಡವೋ ಅಂತ ನನಗೆ ಒಂಚೂರು ಗೊತ್ತಾಗ್ತಾ ಇಲ್ಲ.
ನನಗೂ ಅಷ್ಟೆ, ಇದೆಲ್ಲ ಯಾವುದೋ ಕನ್ಸಲ್ಲಿ ನಡೆದಾಗಿದೆ. ಮದ್ವೆನೇ ಆಗ್ಬಾರ್ದು ಅಂತ ಅಂದ್ಕೊಂಡಿದ್ದು ನಾನು ನಿನ್ನ ಕೈ ಹಿಡ್ದಿದ್ದೀನಿ ಅಂದರೆ ನಿಜವಾಗ್ಲೂ ನಂಬಕ್ಕಾಗ್ತಿಲ್ಲ.
ನನ್ನನ್ನು ನಂಬು ಎಲ್ಲಮ್ಮ, ನಾನು ಯಾವತ್ತೂ ನಿನ್ನ ಕೈ ಬಿಡಲ್ಲ. ನನಗೆ ಗೊತ್ತು ನೀನು ನನ್ನ ಮೇಲೆ ಅವಲಂಬಿತ ಆಗಿಲ್ಲ ಅಂತ. ಆದರೆ ನಾನು ಹಾಗಲ್ಲ. ನಮ್ಮಿಬ್ಬರ ಮಧ್ಯೆ ಯಾವತ್ತು ಸ್ನೇಹ ಆಯಿತೋ ಅವತ್ತಿಂದ ನನ್ನ ಮನಸ್ಸಲ್ಲಿ ನಿನಗೊಂದು ಸ್ಥಾನ ಇದೆ. ಅದಿವತ್ತು ಶಾಶ್ವತ ಆಗಿದೆ. ನೀನಿಲ್ಲದೆ ಇರೋ ನನ್ನ ಜೀವನನ ಊಹೆ ಮಾಡ್ಕೊಳ್ಳೋದಕ್ಕೂ ನನ್ನ ಕೈಯಲ್ಲಾಗಲ್ಲ. ಕೊನೆಗೂ ನನ್ನ ಪ್ರೀತಿ ಸುಳ್ಳಾಗ್ಲಿಲ್ಲ ಅಂತ ಸಮಾಧಾನ ಆಗ್ತಾ ಇದೆ. ನಿನ್ನನ್ನು ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೋತೀನಿ. ನೀನು ಬಯಸಿದ್ದೆಲ್ಲ ಸಿಗೋ ಥರ ಮಾಡ್ತೀನಿ. ನನ್ನನ್ನು ಮದುವೆ ಆಗಿದ್ದು ನಿನ್ನ ಜೀವನದಲ್ಲಿ ಒಳ್ಳೆ ನಿರ್ಧಾರ ಅಂತ ನೀನು ಅನ್ಕೋಬೇಕು. ಆ ಥರ ನಿನ್ನನ್ನು ಕಾಪಾಡ್ಕೋತೀನಿ. ನಿನಗೆ ಒಳ್ಳೆ ಜೋಡಿಯಾಗಿರ್ತೀನಿ. ನಮ್ಮ ಜೋಡಿನ ನೋಡಿ ಇಡೀ ಪ್ರಪಂಚನೇ ಹೊಟ್ಟೆ ಕಿಚ್ಚು ಪಟ್ಕೋಬೇಕು, ಆ ಥರ ಬದುಕಣ. ಈ ನಿನ್ ಗಂಡ ಯಾವಾಗಲೂ ನಿನ್ ಜೊತೆಯಾಗೇ ಇರ್ತಾನೆ.
ನನಗೆ ಗೊತ್ತು ಭೈರವ, ನೀನು ನನ್ನನ್ನು ಇಷ್ಟಿಷ್ಟ ಪಡ್ತಿದ್ಯಾ ಅಂತ. ಆದರೆ ಅದಕ್ಕಿಂತ 10 ಪಟ್ಟು ಹೆಚ್ಚಾಗಿ ನಾನು ನಿನ್ನನ್ನು ಇಷ್ಟಪಡ್ತಿದ್ದೀನಿ. ಆದರೆ ಅದನ್ನ ಹೇಳ್ಕೊಳ್ಳೋ ಪರಿಸ್ಥಿತಿ ಆಗಲಿ ಅವಕಾಶ ಆಗಲಿ ನನಗೆ ಸಿಗಲಿಲ್ಲ. ಈ ಮದುವೆ ಆಗುತ್ತೆ ಅಂತ ಕೊನೆ ಕ್ಷಣದ ತನಕನೂ ನನಗೆ ನಂಬಿಕೆನೇ ಇರಲಿಲ್ಲ. ನಾನು ಮಲ್ಲೇಶನ್ ಮದುವೆ ಆಗದೆ ಇರೋ ಸಿಟ್ಟಿಗೆ ಚಿಕ್ಕಮ್ಮ ನಿನ್ನ ಜೊತೆ ಮದುವೆ ಆಗೋಕೆ ಬಿಡ್ತಾರೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ಆದರೆ ಶಿವಪ್ಪ ನನ್ನ ಕೈ ಬಿಡಲಿಲ್ಲ.
ಕೊನೆಗೂ ಎಲ್ಲ ಸರಿ ಹೋಯ್ತಲ್ಲ, ಈಗ ನಿನಗೆ ಖುಷಿ ಆಗ್ತಾ ಇದೆ ತಾನೆ?
ಯಾಕೆ ನಿನಗಾಗ್ತಾ ಇಲ್ವಾ?
ಸಿಕ್ಕಾಪಟ್ಟೆ ಆಗ್ತಿದೆ, ಆದರೆ ಅದನ್ನ ಪದಗಳಲ್ಲಿ ಹೇಳೋದಕ್ಕಾಗ್ತಾ ಇಲ್ಲ.
Udho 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 Renuka Yellamma Shri Renuka Yellamma.